ಮನೆಯಲ್ಲಿ ಎಷ್ಟೇ ಜನ ಇರಲಿ, ಎಲ್ಲ ಮನಸ್ಸುಗಳು ಒಂದಾದ್ರೆ ಆ ಮನೆ ಕಳೆನೇ ಬೇರೆ, ನಂದಾದೀಪ ಆಗಿರ್ತದೆ. ಅದೇ ಒಂದು ಮನಸ್ಸಿನಲ್ಲಿ ಕಲಹಗಳು ಉಂಟಾದ್ರೆ ಆ ಮನೆನೇ ಗುಡಿಸಿ ಗಂಡಾಂತರ ಆಗಿಬಿಡ್ತದೆ. ಅದಕ್ಕೆ ಅನಂತನಾಗ್ ಅವರೊಂದು ಅವರ ಸಿನಿಮಾದೊಳಗೆ ಹಾಡ ಹಾಡ್ಯಾರ. ಎಷ್ಟು ಚಂದ ಹಾಡ್ಯಾದ ಅಂದ್ರೆ, ಮನಿಯೇ ಮಂತ್ರಾಲಯ ಮನಸೇ ದೇವಾಲಯ, ಮನಿಯೇ ಮಂತ್ರಾಲಯ ಮನಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸ್ವಾರ್ಥಕ, ಮನಿಯೇ ಮಂತ್ರಾಲಯ ಮನಸೇ ದೇವಾಲಯ, ಮನಿಯೇ ಮಂತ್ರಾಲಯ ಮನಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮ ಸ್ವಾರ್ಥಕ, ಮನಿಯೇ ಮಂತ್ರಾಲಯ ಮನಸೇ ದೇವಾಲಯ, ಮನಸೇ ದೇವಾಲಯ, ಮನಸೇ ದೇವಾಲಯ.